ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಸ್ವಾಮಿ ವಿವೇಕಾನಂದರ ಸಂದೇಶಗಳಿರುವ ಪುಸ್ತಕ ತಗೊಂಡು ನಿಮ್ಮೆದುರಿಗೆ ಬಂದೀನ್ರಿ. ಆ ಪುಸ್ತಕದ ಹೆಸರು ಶ್ರದ್ಧೆ ಇದ್ದರೆ ಗೆದ್ದೆ. ಇದು ಕೂಡ ರಾಮಕೃಷ್ಣ ಆಶ್ರಮ ಬೆಳಗಾವಿಯವರು ಪ್ರಕಟಿಸಿರುವಂತಹ, ಆಮೇಲೆ ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಬರೆದಿರುವಂತಹ ಪುಸ್ತಕ. ಈ ಪುಸ್ತಕದಲ್ಲೂ ಕೂಡ ಕೆಲವೊಂದು ಅಂದ್ರೆ ಶಕ್ತಿಯ ಗಣಿ ವಿವೇಕವಾಣಿ ಮತ್ತು ಚೈತನ್ಯ ಚಿಲುಮೆ ಪುಸ್ತಕದಲ್ಲಿ ನಾ ಹೆಂಗ ಕೆಲವೊಂದು ವಾಕ್ಯಗಳನ್ನ ಓದಿ ಹೇಳಿದ್ನೋ ಅದೇ ತರಹ ಈ ಪುಸ್ತಕದ ಕೆಲವೊಂದು ವಾಕ್ಯಗಳನ್ನು ಓದಿ ಹೇಳುವಂತ ಪ್ರಯತ್ನ ಇವತ್ತು ಮಾಡ್ಲಿಕತ್ತೀನ್ರಿ. ಆಮೇಲೆ ಈ ಪುಸ್ತಕನೂ ಭಾರಿ ಚಲೋ ಅದ್ರಿ, ಶ್ರದ್ಧೆ ಇದ್ದರೆ ಗೆದ್ದೆ. ದಯವಿಟ್ಟು ಈ ಪುಸ್ತಕನ ತಗೊಂಡು ಓದ್ರಿ ಅಂತ ನಾನು ಎಲ್ಲರೂ ವಿನಂತಿ ಮಾಡ್ಕೋತೀನಿ. 52 ಪುಟಗಳ ಪುಸ್ತಕ. ಈ ಮೊದಲು ಎರಡು ಪುಸ್ತಕಗಳ ಬಗ್ಗೆ ಏನ್ ಹೇಳಿದ್ನೋ, ಶಕ್ತಿಯ ಗಣಿ ವಿವೇಕವಾಣಿ ಮತ್ತು ಚೈತನ್ಯ ಚಿಲುಮೆ, ಅದೇ ತರಹ ಈ ಪುಸ್ತಕದಲ್ಲೂ ಕೂಡ ಪ್ರತಿಯೊಂದು ಶಬ್ದದಲ್ಲೂ ಪ್ರತಿಯೊಂದು ಪುಟದಲ್ಲೂ ಸ್ವಾಮಿ ವಿವೇಕಾನಂದರ ಶಕ್ತಿಭರಿತ ಸಂದೇಶ, ಧೀರ ಸಂದೇಶ, ಜೀವನಕ್ಕೆ ಉಪಯುಕ್ತವಾಗುವಂತಹ ಮೌಲ್ಯಗಳವರಿ. ಹಾಗಾಗಿ ದಯವಿಟ್ಟು ಈ ಪುಸ್ತಕವನ್ನು ತಗೊಂಡು ಓದ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಈ ಪುಸ್ತಕದಿಂದ ಕೆಲವೊಂದು ಸಾಲುಗಳನ್ನ ನಾನು ಓದೋದಾದ್ರೆ, ಈ ಪುಸ್ತಕದ ಕೆಲವೊಂದು ಸಾಲುಗಳನ್ನ ಮಾತ್ರ ನಾನು ಆಯ್ದುಕೊಂಡಿನ್ರಿ. ಆ ಪುಸ್ತಕ ಆ ಸಾಲುಗಳು ಈ ತರ ಅವ. ನಮ್ಮ ದೌರ್ಬಲ್ಯವನ್ನು ನೆನೆ ನೆನೆದು ಮರುಗುವವರು ದುರ್ಬಲರು, ಇದು ಸರ್ವತಃ ತರವಲ್ಲವೆಂಬುದನ್ನು ಅವರು ಅರಿಯರು. ಭಾವಿಸಬೇಕಾದುದು ಹೀಗೆ: ಎಂದಿಗೂ ದುರ್ಬಲನಲ್ಲ ನಾನು, ನಾನು ಸರ್ವಶಕ್ತ ಆತ್ಮನಲ್ಲವೇನು? ಹೀಗೆಂದೇ ಭಾವಿಸುತ್ತಿರಬೇಕು. ಈ ಭಾವನೆಯು ನಿಮ್ಮನ್ನು ಶಕ್ತಿವಂತರನ್ನಾಗಿಸಲೇಬೇಕು. ಏಕೆಂದರೆ ನಿಮ್ಮನ್ನು ನೀವು ಏನೆಂದು ಭಾವಿಸುವಿರೋ ಅದೇ ಆಗುವಿರಿ ಎಂಬುದೊಂದು ಅನಿವಾರ್ಯ ನಿಯಮ. ನಿಮ್ಮನ್ನು ನೀವು ದುರ್ಬಲರೆಂದು ಭಾವಿಸಿದರೆ ದುರ್ಬಲರೇ ಆಗುವಿರಿ. ನಿಮ್ಮನ್ನು ನೀವು ಬಲಾಢ್ಯರೆಂದು ಭಾವಿಸಿದರೆ ಬಲಾಢ್ಯರೇ ಆಗುವಿರಿ. ನಿಮ್ಮನ್ನು ನೀವು ಅಪವಿತ್ರರೆಂದು ಭಾವಿಸಿದರೆ ಅಪವಿತ್ರರೇ ಆಗುವಿರಿ. ನಿಮ್ಮನ್ನು ನೀವು ಪವಿತ್ರರೆಂದು ಭಾವಿಸಿದರೆ ಪವಿತ್ರರೇ ಆಗುವಿರಿ. ಸತ್ಯಾಂಶ ಹೀಗಿರುವಾಗ ನಿಮ್ಮನ್ನು ನೀವು ಸರ್ವಶಕ್ತರೆಂದೇ ಭಾವಿಸಬಾರದೇಕೆ? ನಿಮ್ಮನ್ನು ನೀವು ಸರ್ವಜ್ಞರೆಂದೇ ಭಾವಿಸಬಾರದೇಕೆ? ಆದರೆ ಭಾವಿಸಿದ ಮರುಕ್ಷಣಕ್ಕೆ ನೀವು ಸರ್ವಶಕ್ತರಾಗುವಿರೆಂದಲ್ಲ, ಭಾವಿಸಿದ ಮರುಕ್ಷಣಕ್ಕೆ ನೀವು ಸರ್ವಜ್ಞರಾಗುವಿರೆಂದಲ್ಲ. ಭಾವಿಸುತ್ತಾ ಬಂದರೆ ಆಗುತ್ತಾ ಬರುವಿರಿ, ಒಂದಾನೊಂದು ದಿನ ಆಗಿಯೇ ಆಗುವಿರಿ. ನೋಡ್ರಿ, ಅಂದ್ರೆ ಮನುಷ್ಯರು ನಾವೆಲ್ಲರೂ ಈ ಕೇವಲ ದೇಹ ಅಂತ ಭಾವಿಸುವುದನ್ನು ಬಿಟ್ಟು ನಾವು ಆತ್ಮ, ನಮಗೆ ಆತ್ಮಬಲ ಇದೆ, ನಾವು ಸರ್ವಶಕ್ತ ಆತ್ಮ ಅಂತ ಭಾವಿಸ್ಬೇಕು. ಆಮೇಲೆ ನಾವು ಸರ್ವಶಕ್ತರು, ನಮಗೆ ಎಲ್ಲಾ ಶಕ್ತಿಯೂ ನಮ್ಮಲ್ಲೇ ಅಡಗಿದೆ.
ಅಂತ ನಾವು ಭಾವಿಸ್ತಾ ಬಂದ್ರೆ ನಾವು ಸರ್ವಶಕ್ತರು, ನಾವು ಬಲಾಢ್ಯರು, ನಾವು ಪವಿತ್ರರು ಅಂತ ನಾವು ಅನ್ಕೋಬೇಕು ಹೊರತಾಗಿ ನಾವು ಅಪವಿತ್ರರು, ನಮ್ಮ ಕೈಲಿ ಏನೂ ಆಗೋದಿಲ್ಲ, ನಮ್ಮ ಜೀವನ ಇಷ್ಟೇ, ಈ ತರಹದ ಭಾವನೆ, ನಕಾರಾತ್ಮಕ ಭಾವನೆ ನಮ್ಮಲ್ಲಿರಬಾರ್ದು. ನಮ್ಮ ಮನಸ್ಸಿನಲ್ಲಿ ಯಾವಾಗಿದ್ರೂ ಗಟ್ಟಿಯಾದಂತಹ ಯೋಚನೆಗಳು, ಶಕ್ತಿಯುತವಾದಂತಹ ಯೋಚನೆಗಳೇ ಬರಬೇಕು, ಶಕ್ತಿಯುತವಾದಂತಹ ವಿಚಾರಗಳೇ ನಮ್ಮ ಮನಸ್ಸಿನ ತುಂಬ್ಕೋಬೇಕಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಈ ಸಂದೇಶದ ಮುಖಾಂತರ ಹೇಳಲಿಕ್ಕೆ ಹೊರಟಾರ್ರಿ. ಅಂದ್ರೆ ನಾವೆಲ್ಲರೂ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ದಿವ್ಯತೆ ಅಡಗಿದೆ ಅನ್ನೋದೇ ಸ್ವಾಮಿ ವಿವೇಕಾನಂದರ ಸಂದೇಶದ ತಿರುಳು ಅಥವಾ ಸಂದೇಶದ ಸಾರಾಂಶ ಅಂತ ಹೇಳ್ಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ದಿವ್ಯತೆ ಅಡಗಿದೆ ಅನ್ನೋದೇ ಸ್ವಾಮಿ ವಿವೇಕಾನಂದರ ಸಂದೇಶ. ಆ ದಿವ್ಯತೆಯನ್ನ ನಾವು ಬೇರೆ ಬೇರೆ ರೂಪದಲ್ಲಿ ಪ್ರಕಟಗೊಳ್ಳುವಂತೆ ಮಾಡಬೇಕು ಅಥವಾ ಪ್ರಕಟಗೊಳಿಸ್ಬೇಕು. ಆಮೇಲೆ ನಮ್ಮನ್ನ ನಾವು ಯಾವತ್ತೂ ನಮ್ಗೆ ಏನೂ ಕೈಲಾಗಲ್ಲ, ನಾವು ಕೈಲಾಗದವರು, ನಾವು ಸೋತವರು, ನಮಗೇನೂ ಸಾಧ್ಯ ಇಲ್ಲ, ನಾವು ದುರ್ಬಲರು ಅಂತ ಅನ್ಕೋಬಾರ್ದು. ನಾವು ಸಬಲರು, ನಾವು ಸರ್ವಶಕ್ತರು, ನಮಗೆ ಎಲ್ಲಾ ಶಕ್ತಿನೂ ಅದ. ನಮಗ ನಮ್ಮ ಈ ಜೀವನದೊಳಗೆ ಏನು ಅದ್ಭುತವಾಗಿ ಬದುಕಲಿಕ್ಕೆ ಏನೇನು ಬೇಕೋ ಅದೆಲ್ಲವೂ ನಮ್ಮೊಳಗೆ ಅದ ಅಂತ ಅನ್ಕೊಂಡು, ಅಂದ್ರೆ ನಮ್ಮನ್ನ ನಾವು ಸಕಾರಾತ್ಮಕ ಅಂಶಗಳಿಂದ, ಸಕಾರಾತ್ಮಕ ವಿಷಯಗಳಿಂದ ನಮ್ಮ ಜೀವನವನ್ನ ಗಟ್ಟಿ ಮಾಡ್ಕೋಬೇಕು. ಆಮೇಲೆ ಸಕಾರಾತ್ಮಕ ವಿಷಯಗಳನ್ನ, ಅಂಶಗಳನ್ನ ನಮ್ಮಲ್ಲಿ ನಾವು ತುಂಬ್ಕೋಬೇಕು ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಈ ಸಂದೇಶದೊಳಗೆ ಹೇಳ್ಯಾರ್ರಿ. ಹಂಗಾಗಿ ಈ ಪುಸ್ತಕ ಭಾರಿ ಚಲೋ ಅದ್ರಿ, ಶ್ರದ್ಧೆ ಇದ್ದರೆ ಗೆದ್ದೆ. ದಯವಿಟ್ಟು ಇದನ್ನ ಓದ್ರಿ. ಓದಿದ್ರೆ ನಿಮ್ಮಲ್ಲೂ ಕೂಡ, ಅಂದ್ರೆ ಯಾರ್ಯಾರು ಇಂತಹ ಪುಸ್ತಕಗಳನ್ನ, ಸ್ವಾಮಿ ವಿವೇಕಾನಂದರ ಸಂದೇಶವನ್ನು ಓದ್ತಾರೋ ಅವರೆಲ್ಲರಲ್ಲೂ ಶಕ್ತಿ ತುಂಬೋದು, ಆಮೇಲೆ ಧೈರ್ಯ ಬರೋದು ಖಂಡಿತವಾಗಿ ಖಂಡಿತ. ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಈ ಪುಸ್ತಕವನ್ನು ಓದ್ರಿ ಅಂತ ಕಳಕಳಿಯ ಪ್ರಾರ್ಥನೆ. ಮತ್ತೆ ಇನ್ನೊಂದು ಪುಸ್ತಕದೊಂದಿಗೆ ಸಿಗ್ತೀನ್ರಿ. ಅಲ್ಲಿವರೆಗೂ ನಮಸ್ಕಾರಗಳು, ಧನ್ಯವಾದ.